ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವಿಕೃತ ಸಂತೋಷ ಅನ್ನುವ ಪದ ಇದೆ. ನೀವಿದನ್ನು ಬಳಸಿದಿರೋ ಇಲ್ವೋ ಗೊತ್ತಿಲ್ಲ. ಪಕ್ಕದ ಮನೆಗೆ ಬೆಂಕಿ ಬಿದ್ದಾಗ ಸಂತಸ ಪಡ್ತಾರಲ್ಲ, ಅಂಥವರಿಗೆ ಈ ಪದವನ್ನು ಬಳಸಲಾಗತ್ತೆ. ಇಂಥವರು ನಮ್ಮ ಜೊತೆ ಕೂಡ ಇದ್ದಾರೆ, ಗೊತ್ತಾಗಲ್ಲ. ಆದರೆ ಅಂಥವರನ್ನು ವಯನಾಡಿನಂಥ ದುರ್ಘಟನೆಗಳು ಹೆಕ್ಕಿ ಹೆಕ್ಕಿ ನಮ್ಮ ಎದುರು ಇಡ್ತವೆ. ಆ ವಿಕೃತಿಯನ್ನು ನಿಮ್ಮೆದುರು ಇಡುವುದೇ ಈ ಕಾರ್ಯಕ್ರಮ. ಇದು ಎಡಿಟರ್ಸ್ ಪಿಕ್. ಕೆಲವು ಸ್ಯಾಂಪಲ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ.
ಆಶ್ರಯ ಕೊಟ್ಟ ದೇಶಕ್ಕೆ ಜಿಹಾದಿ ಕೆಲಸ ಮಾಡಿದ್ರೆ ಭಗವಂತ ಬಿಡ್ತಾನ? ಮುಜಾಹಿದೀನ್ಗಳು ಇರುವ ನಾಡು ಕೇರಳ, ಇನ್ನೇನಾಗುತ್ತೆ? ಪಾಪ ಹೆಚ್ಚಾದ್ರೆ ಹೀಗೇ ಆಗೋದು. ಇಸ್ಲಾಮಿಕ್ ಸ್ಟೇಟ್ ಅದು, ಭಯೋತ್ಪಾದಕರ ನಾಡು. ಅರಾಜಕತೆ ಅನಾಚಾರ ಹೆಚ್ಚಾದ್ರೆ ಹೀಗೇ ಆಗೋದು. ನೆನಪಿದ್ಯಾ ಗೆಳೆಯರೆ, ಒಂದು ವರ್ಷ ಹಿಂದೆ ಇದೇ ಕೇರಳದಲ್ಲಿ ಗೋವುಗಳನ್ನ ರಸ್ತೆಯಲ್ಲಿ ಕಡಿದು ಪ್ರತಿಭಟನೆ ಮಾಡಿದ್ರು. ಗೋ ಸಂಹಾರ ಎಲ್ಲಿ ಆಗುತ್ತೋ ಅಲ್ಲಿ ಇಂತಹ ದುರಂತಗಳು ಸಂಭವಿಸುತ್ತವೆ. ಮುಲ್ಲಾಗಳೇ ಇದ್ರೆ ಹೋಗ್ಲಿ ಬಿಡಿ. ವಯನಾಡಿನಲ್ಲಿ ರೋಡ್ ಮೇಲೆ ಹಸುಗಳನ್ನ ಕತ್ತರಿಸಿ ಗುಡ್ಡೆ ಮಾಂಸ ಮಾರಿದ್ದು ನೆನ್ಪಾಯ್ತು. ಈಗ ಗುಡ್ಡೇನೆ ಕುಸಿದು ಬಿದ್ದಿದೆ, ಮಾರ್ಕೊಳ್ರಿ. ಇದೆಲ್ಲ ಅಯ್ಯಪ್ಪ ಸ್ವಾಮಿಗೆ ಅವಮಾನದ ಕರ್ಮ. ಈಗಲಾದ್ರೂ ದೇವ್ರನ್ನ ನಂಬಿ ದೇವ್ರ ನಾಡನ್ನ ಉಳಿಸ್ಕೊಳ್ಳಿ. ಇಡೀ ರಾಷ್ಟ್ರದಲ್ಲಿ ಹೆಚ್ಚು ಗೋವುಗಳನ್ನ ಕಡಿದು ತಿನ್ನುವ ರಾಜ್ಯ ಅಂದ್ರೆ ಅದು ಕೇರಳ ಎಂದು ನನ್ನ ಅನಿಸಿಕೆ. ಎಷ್ಟೋ ಅದರ ಶಾಪನೂ ಇರಬಹುದು. ಅಲ್ಲಿ ಕೆಲವು ಬೆರಕೆ ಬೋ ಮಕ್ಕಳು ಮತ್ತು ದೇಶದ್ರೋಹಿಗಳು ಇದ್ದಾರೆ. ಹಾಳಾಗಿ ಹೋಗ್ಲಿ ಬಿಡು. ಇದಕ್ಕೆ ಕಾರಣ ಮತಾಂತರ. ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳು ಇದ್ದ ನೆಲ ಅದು. ಆಮಿಷಕ್ಕೆ ಒಳಗಾಗಿ ಒಂದು ಮನೆಯವರು ಮುಸ್ಲಿಂ ಆಗಿ ಕನ್ವರ್ಟ್ ಆದ್ರೆ 50 ಮನೆಯವರು ಆಮಿಷಕ್ಕೆ ಅಲಲುಯ ಆಗಿದ್ದಾರೆ. ಮಾಡಿದ ಪಾಪ ಅನುಭವಿಸುತ್ತಿದ್ದಾರೆ. ಇದು ಭಾರತವೇ ಖುಷಿ ಪಡುವ ವಿಷಯ. ಮೂಲ ಮರೆತವರಿಗೆ ಪ್ರಕೃತಿ ಶಿಕ್ಷೆ ಕೊಡುತ್ತೆ, ಅದೇ ಇದು. ಗೋಮಾತೆ ಪೂಜಿಸಿ ಅಂದ್ರೆ ಕಡಿದು ತಿಂತಾರೆ ಹಿಂದೂಗಳು ಕೂಡ. ಎಲ್ಲಾ ದೇವರಲ್ಲಿ ಲೀಲೆ ಯಾವಾಗ ಬುದ್ಧಿ ಬರುತ್ತೋ? ಬೀಫ್ ತಿಂದು ಮಾಡಿದ ಪಾಪ, ಗೋವುಗಳ ಶಾಪ. ಹಿಂದೂಗಳಿಗೆ ಬೆಲೆ ಕೊಡದ ರಾಜ್ಯ ಸರ್ವನಾಶ ಆಗಲಿ. ವಯನಾಡಿನ ಜಿಹಾದಿಗಳು ಕೊಚ್ಚಿಕೊಂಡು ಹೋಗುವ ದೃಶ್ಯ ಇದು.
ನೋಡಿದ್ರಲ್ಲ ವಿಕೃತಿಯ ಪರಾಕಾಷ್ಠೆ ಹೇಗಿದೆ ಅಂತ. ಕನ್ನಡದ ಪ್ರಮುಖ ಟಿವಿ ಚಾನೆಲ್ಗಳಾದ ಸುವರ್ಣ news, TV9 ಮತ್ತು ಪಬ್ಲಿಕ್ ಟಿವಿಗಳು ಪ್ರಕಟಿಸಿದ ಸುದ್ದಿಗಳಿಗೆ ಈ ಜನರು ಇಷ್ಟು ವಿಕೃತವಾಗಿ ಕಮೆಂಟ್ ಮಾಡಿದ್ದಾರೆ.
ಈ ವಯನಾಡಿನ ದುರಂತಕ್ಕಿಂತ ಒಂದು ವಾರ ಮೊದಲು ನಮ್ಮದೇ ಶಿರೂರಿನಲ್ಲಿ ಭೂಕುಸಿತ ಉಂಟಾಗಿತ್ತು. ಲಕ್ಷ್ಮಣ್ ಅನ್ನುವ ಬಡ ಟೀ ಅಂಗಡಿ ಮಾಲೀಕನ ಇಡೀ 5 ಮಂದಿಯ ಕುಟುಂಬವೇ ಈ ಭೂಕುಸಿತದಲ್ಲಿ ಕಾಣೆಯಾಗಿತ್ತು. ಕೇರಳದ ಟ್ಯಾಂಕರ್ ಚಾಲಕ ಅರ್ಜುನನು ಸೇರಿ 26 ಮಂದಿ ಸಾವಿಗೀಡಾಗಿದ್ದಾರೆ ಎಂದು ನಂಬಲಾಗಿದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಇವರಾರು ಮುಸ್ಲಿಂ ಅಲ್ವಲ್ಲ. 2018ರಲ್ಲಿ ಕೊಡಗಿನಲ್ಲಿ ಭೂಕುಸಿತ ಉಂಟಾಗಿತ್ತು. 4,000 ಮನೆಗಳು ನಾಶ ಆಗಿದ್ದವು. 18,000 ಮಂದಿಯನ್ನು ಸ್ಥಳಾಂತರ ಮಾಡಲಾಗಿತ್ತು. 20 ಮಂದಿ ಸಾವಿಗೀಡಾಗಿದ್ದರು. ಈ ದುರಂತಕ್ಕೆ ಈ ಮಂದಿ ಏನು ಕಾರಣ ಕೊಡ್ತಾರೆ? ಇವರೆಲ್ಲ ಬೀಫ್ ತಿಂದವರ, ಗೋಹತ್ಯೆ ಮಾಡಿದವರ? ಏನಕ್ಕೆ ಈ ಭೂಕುಸಿತ ಸಂಭವಿಸಿತು? 2021ರಲ್ಲಿ ಉತ್ತರಾಖಂಡದ ಕೇದಾರನಾಥದಲ್ಲಿ ಭಾರೀ ಭೂಕುಸಿತ ಸಂಭವಿಸಿತ್ತು. 24 ಮಂದಿ ಸಾವಿಗೀಡಾಗಿದ್ದರು. ಮಂದಿರಗಳ ನಾಡು ಎಂದೇ ಗುರುತಿಸಿಕೊಂಡಿರುವ ಕೇದಾರನಾಥದಲ್ಲಿ ನಡೆದ ಈ ಭೂಕುಸಿತಕ್ಕೆ ಏನು ಕಾರಣ? 2013ರಲ್ಲಿ ಇದೇ ಉತ್ತರಾಖಂಡದಲ್ಲಿ ನಡೆದ ಪ್ರವಾಹಕ್ಕೆ 5,700 ಮಂದಿ ಸಾವಿಗೀಡಾಗಿದ್ದರು. 3 ಲಕ್ಷ ಮಂದಿ ದಿಕ್ಕಾಪಾಲಾಗಿದ್ದರು. ಕೇದಾರನಾಥ ಮಂದಿರಕ್ಕೂ ಹಾನಿ ತಟ್ಟಿತ್ತು. ಏನು ಕಾರಣ ಕೊಡ್ತೀರಿ ಇದಕ್ಕೆ? ವಯನಾಡು ದುರಂತಕ್ಕೆ ವ್ಯಕ್ತಪಡಿಸಿದ ಅದೇ ಪ್ರತಿಕ್ರಿಯೆಯನ್ನ ಇಲ್ಲಿಗೂ ಅನ್ವಯಿಸಬಹುದಾ? ಈ ಉತ್ತರಾಖಂಡಕ್ಕೆ ದೇವರ ನಾಡು ಎಂಬ ಹೆಸರು ಇದೆ. ಇಲ್ಲೇನು ಗೋಹತ್ಯೆ ನಡೀತಾ ಇತ್ತ? ಪ್ರಕೃತಿ ಇಲ್ಲಿ ಮುನಿದದ್ದೇಕೆ? 2001ರಲ್ಲಿ ಗುಜರಾತ್ನಲ್ಲಿ ನಡೆದ ಭೂಕಂಪದಲ್ಲಿ 20,000 ಮಂದಿ ಸಾವಿಗೀಡಾಗಿದ್ದರು. ರಾಜ್ಯಕ್ಕೆ ರಾಜ್ಯವೇ ಕಣ್ಣೀರಲ್ಲಿ ಮುಳುಗಿತ್ತು. ಸಾವಿರಾರು ಮನೆಗಳು ನಾಶವಾದವು. ಈ ದುರಂತಕ್ಕೆ ಯಾವ ಕಾರಣವನ್ನ ಕೊಡ್ತೀರಿ? ಅಲ್ಲಿ ಗೋಹತ್ಯೆ ನಡೀತಾ ಇದ್ದುದಕ್ಕೆ ಹೀಗಾಯ್ತಾ? ಮತಾಂತರ ನಡೆದುದಕ್ಕೆ ಹೀಗಾಯ್ತಾ? ಏನಕ್ಕೆ ಇಲ್ಲಿ ಭೂಕಂಪ ಸಂಭವಿಸಿತು?
ಪ್ರಕೃತಿ ದುರಂತವನ್ನು ಹಿಂದೂ ಮುಸ್ಲಿಂ ಎಂದು ಆಗಿಸುವುದೇ ದೊಡ್ಡ ಕ್ರೌರ್ಯ, ವಿಕೃತಿಯ ಪರಾಕಾಷ್ಠೆ. ವಯನಾಡಿನ ಭೂಕುಸಿತಕ್ಕೆ ಬಲಿಯಾದವರಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಮರು ಇದ್ದಾರೆ, ಮಸೀದಿಯೂ ಇದೆ, ಮಂದಿರವೂ ಇದೆ, ಶಾಲೆಯೂ ಇದೆ, ಮದರಸವೂ ಇದೆ. ಪ್ರಕೃತಿಯ ಮುಂದೆ ಎಲ್ಲರೂ ಸಮಾನರು. ಪ್ರವಾಹ ಕೊಚ್ಚಿಕೊಂಡು ಹೋಗುವಾಗ ಮೌಲಿಯನ್ನು ಬಿಡುವುದಿಲ್ಲ, ಪೂಜಾರಿಯನ್ನು ಬಿಡುವುದಿಲ್ಲ, ಗೋವನ್ನು ಬಿಡುವುದಿಲ್ಲ, ಮೊಲವನ್ನು ಬಿಡುವುದಿಲ್ಲ. ಆದರೆ ಮನುಷ್ಯ ಮಾತ್ರ ಪ್ರಕೃತಿಯ ಈ ಸಂದೇಶದಿಂದ ಪಾಠ ಕಲಿಯುವುದಿಲ್ಲ. ಈ ವಿಕೃತ ಸಂತೋಷಕ್ಕೆ ಎರಡು ಕಾರಣ ಇದೆ. ಒಂದು, ಇದು Rahul gandhiಯನ್ನು ಗೆಲ್ಲಿಸಿದ ಕ್ಷೇತ್ರ ಎಂಬುದು. ಇನ್ನೊಂದು, ಇಲ್ಲಿ ಮುಸ್ಲಿಮರು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಎಂಬುದು. ಆದರೆ ಈ ವಯನಾಡಿನ ಪ್ರಕೃತಿ ದುರಂತದ ಬಗ್ಗೆ 13 ವರ್ಷಗಳ ಹಿಂದೆಯೇ ಮಾಧವ ಗಾಡ್ಗಿಲ್ ನೇತೃತ್ವದ ಸಮಿತಿ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿತ್ತು. ಈ ಭೂಕುಸಿತದ ಕೇಂದ್ರ ಬಿಂದುವಾದ ಮೇಪಾಡಿಯಲ್ಲಿ ಗಣಿಗಾರಿಕೆ, ರೆಸಾರ್ಟ್ ನಿರ್ಮಾಣ, ಗುಡ್ಡ ಅಗೆತದ ವಿರುದ್ಧ ಗಾಡ್ಗಿಲ್ ಅವರು 2011ರಲ್ಲಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರು. ಈಗ ಭೂಕುಸಿತದಿಂದ ಜರ್ಜರಿತವಾಗಿರುವ ಚೂರಲ್ಮಲ, ಅಟ್ಟಮಲ, ನೂಲ್ಪುಯ ಮುಂತಾದ ಮೇಪಾಡಿ ತಾಲೂಕಿನ ಬೆಟ್ಟಗಳನ್ನು ವರದಿಯಲ್ಲಿ ಪ್ರಕೃತಿ ಸೂಕ್ಷ್ಮವೆಂದು ಉಲ್ಲೇಖಿಸಲಾಗಿತ್ತು. ಭೂಮಿ ಅಗೆದು ಕಲ್ಲು ಕ್ವಾರೆ ನಡೆಸುವುದು ಅಪಾಯಕ್ಕೆ ಆಹ್ವಾನ ಎಂದು ವರದಿಯಲ್ಲಿ ಹೇಳಲಾಗಿತ್ತು. ಪಶ್ಚಿಮ ಘಟ್ಟದ ಅಧ್ಯಯನ ನಡೆಸುವುದಕ್ಕೆ ಈ ಸಮಿತಿಯನ್ನು ಕೇಂದ್ರ ಸರ್ಕಾರ ರಚಿಸಿತ್ತು. ಆದರೆ ಕೇಂದ್ರ ಸರ್ಕಾರವೇ ಈ ವರದಿಯನ್ನು ತಿರಸ್ಕರಿಸಿ ಆ ಬಳಿಕ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಹೊಸ ಸಮಿತಿಯನ್ನು ರೂಪಿಸಿತ್ತು. ಆ ಬಳಿಕದ್ದು ದೊಡ್ಡ ಕತೆ. ಏನೇ ಆಗಲಿ, ಸಾವಿನಲ್ಲೂ ದುರಂತದಲ್ಲೂ ಸಂಭ್ರಮ ಪಡುವ ಜನರಿದ್ದಾರಲ್ಲ, ಅವರು ನಿಜಕ್ಕೂ ನಂಬುವ ಧರ್ಮ ಯಾವುದು? ಅವರು ನಿಜಕ್ಕೂ ನಂಬುವ ಧರ್ಮ ಯಾವುದು? ಅವರು ಪ್ರೀತಿಸುವ ದೇಶ ಯಾವುದು?
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.